Punjab ಗಾಯಕನಂತೆ ನಿನ್ನನ್ನು ಕೊಲ್ತೀವಿ ಹೀಗಂತ Bollywood ನ ಖ್ಯಾತ ನಟ Salman Khanಗೆ ಬೆದರಿಕೆ ಬಂದಿದೆಯಂತೆ. ರಾಷ್ಟ್ರಮಟ್ಟದಲ್ಲಿ ಸಲ್ಮಾನ್ ಹತ್ಯೆಯ ಸ್ಕೆಚ್ ಸುದ್ದಿ ಸಾಕಷ್ಟು ವೈರಲ್ ಆಗ್ತಾ ಇದೆ. Punjab ನಲ್ಲಿ ನಿಮ್ಮೆಲ್ರಿಗೂ ಗೊತ್ತಿದೆ, ರೀಸೆಂಟ್ ಆಗಿ ಅಲ್ಲಿನ ಖ್ಯಾತ ಸಿಂಗರ್ ಸಿದ್ದು ಅವರನ್ನ ಯಾವ ತರ ಹತ್ಯೆ ಮಾಡಿದ್ರು ಅಂತ ಹೇಳಿ. ಸೊ ಅದೇ ರೀತಿ ನಿನ್ನನ್ನು ಕೊಲ್ತೀವಿ ಅಂತ ಈಗ Salman Khanಗೆ ಒಂದು ಬೆದರಿಕೆ ಬಂದಿದೆಯಂತೆ. ವಾಕಿಂಗ್ ಹೋಗಿದ್ದಾಗ Salman Khanಗೆ ಒಂದು ಬೆದರಿಕೆ ಪತ್ರ ಬಂದಿದೆ ಅಂತ ಗೊತ್ತಾಗಿದೆ. Salman Khan ತಂದೆಗೆ ಈ ಹತ್ಯೆಯ ಬೆದರಿಕೆ ಪತ್ರ ಸಿಕ್ಕಿದೆ. ಅನಾಮಧೇಯ ಪತ್ರ ಆಧರಿಸಿ ಈಗ ಯಾವುದಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ಒಂದು ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸಲ್ಮಾನ್ ಹತ್ಯೆಗೆ ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ಸ್ಕೆಚ್ ಹಾಕಿತ್ತು. ಜೈಲಿನಿಂದಲೇ ಸ್ಕೆಚ್ ಹಾಕಿ ಸಿಧು ಹತ್ಯೆಯನ್ನ ಮಾಡಿದ್ದಾರೆ ಲಾರೆನ್ಸ್ ಗ್ಯಾಂಗ್ ಮಾಡಿರೋದು. ಈಗ ಮೂಸೆವಾಲಾ ಜೈಸಾ ಕರ್ ದುಂಗಾ ಅಂತ ಹೇಳ್ಬಿಟ್ಟು ಇವ್ರ ಬೆದರಿಕೆಯನ್ನ ಆ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮೇ ಇಪ್ಪತ್ತೊಂಬತ್ತನೇ ತಾರೀಕು Punjab ನ ಖ್ಯಾತ ಗಾಯಕ ಸಿದ್ದು ಹತ್ಯೆಗೀಡಾಗಿದ್ರು. ಸಿದ್ದು ರೀತಿಯಲ್ಲೇ ನಿನ್ನನ್ನು ಕೊಲ್ತೀವಿ ಅಂತ ಹೇಳ್ಬಿಟ್ಟು ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ ಬೆದರಿಕೆ ಪತ್ರದಲ್ಲಿ ಅಂತ ಗೊತ್ತಾಗಿದೆ. ಸದ್ಯಕ್ಕೆ ಆ ಪತ್ರ ಎಲ್ ಸಿಕ್ತು, ಯಾರ್ ತಂದಿಟ್ಟಿರ್ಬೋದು, ಸೊ ಅದ್ರ ಬಗ್ಗೆ ಸಿಸಿಟಿವಿ ಫುಟೇಜ್ ಅನ್ನ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸದ್ಯ ಗೊತ್ತಾಗಿರೋ ಮಾಹಿತಿ ಪ್ರಕಾರ ಅವ್ರು ವಾಕಿಂಗ್ ಹೋಗಿದ್ರು Salman Khan, ಅವಾಗ ಅವ್ರ ತಂದೆಗೆ ಈ ಒಂದು ಅನಾಮಧೇಯ ಪತ್ರ ಸಿಕ್ಕಿದೆ. ಬಟ್ ಅದ್ರಲ್ಲಿ Salman Khan ಹೆಸರೆಲ್ಲ ಮೆನ್ಷನ್ ಮಾಡಿದ್ದಾರೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ cinema bureau reporter Satish. Satish, of course Salman Khan ಒಂದು ಬೆದರಿಕೆ ಬಂದಿದೆ ಅಂದ್ರೆ ಅದು ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿ, ಬಹುಶಃ ನಾಳೆ ಇಂಟರ್ನ್ಯಾಷನಲ್ ಲೆವೆಲ್ ಸುದ್ದಿ ಆದ್ರೂ ಆಶ್ಚರ್ಯ ಇಲ್ಲ. ಆ ಲೆಟರ್ ನಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ ಅಂತ ಇನ್ಫಾರ್ಮೇಶನ್ ಸಿಕ್ತು ಸತೀಶ್?
ಎಸ್, ಈಗ ಏನ್ Salman Khan ಅವ್ರಿಗೆ ಬಂದಿರುವಂತ ಒಂದು ಬೆದರಿಕೆ ಪತ್ರ ಏನಿದೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರಿಗೆ ಒಂದು ಜೀವ ಬೆದರಿಕೆಯನ್ನು ಹಾಕಿದಂತಹ ಒಂದು ತಂಡದಿಂದನೇ ಕೂಡ ಈ ಒಂದು ಬೆದರಿಕೆ ಪತ್ರ ಒಂದು ಬಂದಿದೆ ಅನ್ನುವಂತ ನಿಟ್ಟಿನಲ್ಲಿ ಒಂದು ಆಲೋಚನೆ ಮಾಡಲಾಗ್ತದೆ. ಏನಂತಂದ್ರೆ ಕೃಷ್ಣ ಮೃಗ ಒಂದು ಬೇಟೆಯ ಪ್ರಕರಣದಲ್ಲಿ Salman Khan ಹೆಸರು ಕೇಳಿದ ಬಂದ್ರಿಂದ ಆ ಒಂದು ಆ ಕಮ್ಯುನಿಟಿಯವರು ಕೂಡ ಆ ಕೃಷ್ಣ ಮೃಗ ಭೇಟಿ ಆದ ನಂತರ ಇವರನ್ನ ಹತ್ಯೆ ಮಾಡುವಂತ ಒಂದು ನಾವು ನಿಮ್ಮನ್ನ ಹತ್ಯೆ ಮಾಡ್ತೀವಿ ಅಂತ ಒಂದು ಬೆದರಿಕೆ ಹಾಕಿದ್ರು. ಅದೇ ರೀತಿ ಕಳೆದ ಒಂದೆರಡು ದಿನಗಳ ಹಿಂದೆ ಕೂಡ ಒಂದು ಸಿಂಧು ಮಸಲೇನ ಅವರ ಮೇಲೆ ಕೂಡ ಒಂದು ಗುಂಡಿನ ದಾಳಿ ನಡೆಸಿ ಒಂದು ಹತ್ಯೆ ಮಾಡಲಾಗಿತ್ತು. ಅದೇ ರೀತಿ ನಾವು ನಿಮ್ಮನ್ನ ಹತ್ಯೆ ಮಾಡ್ತೀವಿ ಅನ್ನುವಂತ ಒಂದು ಬೆದರಿಕೆ ಪತ್ರವನ್ನು ಹಾಕಿರುವ ಕಾರಣ ಈಗ Salman Khan ಅವರ ಒಂದು ನಿವಾಸದ ಸುತ್ತ ಒಂದು ಭದ್ರತೆ ಕೂಡ ಹೆಚ್ಚಿಸಲಾಗಿದೆ ಅನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಯಾರು Salman Khan ಅವರಿಗೆ ಒಂದು ಬೆದರಿಕೆ ಹಾಕಿದ್ರು, ಅದು ಒಂದು ನಾಲ್ಕು ವರ್ಷಗಳ ನಂತರ ಮತ್ತೆ ಈಗ ಅವರು ಇವರನ್ನ ಟಾರ್ಗೆಟ್ ಮಾಡ್ತಾ ಇರೋದ್ರಿಂದ ಸರ್ಕಾರಕ್ಕೆ ಇರ್ಬೋದು ಮತ್ತೆ ಅಲ್ಲಿಯ ಒಂದು ಬಾಂಬೆಯ ಪೊಲೀಸ್ನವರಿಗೆ ಒಂದು ರೀತಿಯ ತಲೆನೋವಿನ ಕೆಲಸ ಅನ್ಬೋದು. ಯಾಕಂದ್ರೆ ಅವ್ರಿಗೆ ಒಂದು ರೀತಿಯಲ್ಲಿ
ಅಲ್ಲ, ಈಗ ಕಂಪ್ಲೇಂಟ್ ನಲ್ಲಿ ಗ್ಯಾಂಗ್ ಲೀಡರ್ ಹೆಸರು ಲಾರೆನ್ಸ್ ಬಿಷ್ಣೋಯ್ ಹೆಸರು ಏನಾದ್ರು ಮೆನ್ಷನ್ ಮಾಡಿದಾರಾ? ಲಾಸ್ಟ್ ಟೈಮ್ ಅಟೆಂಪ್ಟ್ ಮಾಡಿದ್ರಿಂದ ಆ ಹೆಸರು ಏನಾದ್ರು ಉಲ್ಲೇಖ ಮಾಡಿದ್ರ ಬಗ್ಗೆ ಇನ್ಫಾರ್ಮೇಶನ್?
ಸದ್ಯಕ್ಕೆ ಯಾರು ಯಾರು ಪರ್ಟಿಕ್ಯುಲರ್ ಆಗಿ ಇಂಥ ಒಂದು ತಂಡದಿಂದ ಬಂದಿದೆ ಅನ್ನುವಂತ ಮಾಹಿತಿ ಇಲ್ಲ. ಆದ್ರೆ ಅದರ ಆ ಒಂದು ಪತ್ರವನ್ನು ಇಟ್ಕೊಂಡು ಅದರ ಬಗ್ಗೆ ಒಂದು ತನಿಖೆ ಕೂಡ ಆಗ್ತದೆ. ಯಾರಿಂದ ಬಂದಿದೆ, ವಿಚಾರ ಯಾವ ವಿಚಾರಕ್ಕೆ ಬಂದಿದೆ ಅನ್ನುವಂತ ಈ ನಿಟ್ಟಿನಲ್ಲಿ ಒಂದು ತನಿಖೆ ನಡೀತಿದೆ. ಆದ್ರೆ ಆ ಒಂದು ಪ್ರಕರಣ, ಕೃಷ್ಣ ಮೃಗ ಬೇಟೆಯ ಪ್ರಕರಣದಲ್ಲಿ ಏನಾದ್ರೂ Salman Khan ಅವರಿಗೆ ಈ ಒಂದು ಬೇ ಬೆದರಿಕೆ ಪತ್ರ ಬಂದಿರುವಂತ ಬಂದಿರಬಹುದಾ ಅನ್ನುವಂತ ನಿಟ್ಟಿನಲ್ಲಿ ಒಂದು ಅಂದಾಜು ಮಾಡಲಾಗ್ತಿದೆ. ಒಟ್ಟಿನಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಬಾಂಬೆ ಪೊಲೀಸರಿಗೆ ಇದೊಂದು ರೀತಿಯ ಚಾಲೆಂಜ್ ಅಂತಾನೆ ಹೇಳ್ಬೋದು.
Fine, thank you Satish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.